ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಇನ್ನೊಂದು ಬರುತ್ತೇನು? ನಪುಂಸ. ಹಾಂ, ಸಾಕು, ಇಷ್ಟು ಗೊತ್ತಿದ್ದರೆ ಸಾಕು. ಸ್ತ್ರೀಲಿಂಗ ಪುಲ್ಲಿಂಗ ಬರೀ ಹುಡುಗ ಪುಲ್ಲಿಂಗ, ಹುಡುಗಿ ಸ್ತ್ರೀಲಿಂಗ ಅಲ್ಲ. ನಮ್ಮ ಸ್ವಭಾವ, ನಮ್ಮ ನಡವಳಿಕೆ, ನಾವು ಮಾಡುವಂಥ ಹ್ಯಾಬಿಟ್ಸ್ಗಳ ಮೇಲೇನೂ ಸ್ತ್ರೀಲಿಂಗ ಪುಲ್ಲಿಂಗ ಇದೆ. ಅದು ಇತ್ತೀಚೆಗೆ ನನಗೆ ಸಿಕ್ಕಿದ್ದಕ್ಕೆ ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ನಿಮಗೂ ಹೇಳ್ತೀನಿ, ಈಗಿನಿಂದ ತಿಳ್ಕೊಂಡಿರಿ. ಏನು ಆಯ ವ್ಯಯ ಅಂದ್ರೇನು? Income and expenditure. Income ಇದೇನು? ಪುಲ್ಲಿಂಗ. ಎಕ್ಸ್ಪೆಂಡಿಚರ್ ಏನಿದೆ? ಸ್ತ್ರೀಲಿಂಗ. ಅರ್ಥ ಆಯ್ತಾ? ಆಯ ವ್ಯಯ, ಆಯ ಪುಲ್ಲಿಂಗ, ವ್ಯಯ ಸ್ತ್ರೀಲಿಂಗ. ಗೊರಕೆ ಪುಲ್ಲಿಂಗ, ಕನಸು ಸ್ತ್ರೀಲಿಂಗ. ಶಬ್ದಗಳಿಗೂ ಕೂಡ ಲಿಂಗಗಳಿದೆ ಅನ್ನೋದನ್ನು ತಿಳ್ಕೊಳ್ಬೇಕು ನೀವು. ಹೊಟ್ಟೆ ಪುಲ್ಲಿಂಗ, ಹೊಟ್ಟೆ ಕಿಚ್ಚು ಸ್ತ್ರೀಲಿಂಗ. ಸ್ತ್ರೀಲಿಂಗ ಪುಲ್ಲಿಂಗ ಅಂತ.